Mysuru ಚಲೋ ಪಾದಯಾತ್ರೆಗೆ ಇವತ್ತು 6ನೇ ದಿವಸ. ಏನು ಮೊದಲನೇ ದಿವಸ ಸ್ಟಾರ್ಟ್ ಆಗಿರೋ ಜೋಶ್ ಇತ್ತೋ ಇವತ್ತು ಅದೇ ಜೋಶಲ್ಲಿದ್ದಾರೆ BJP ಹಾಗೂ JDS ಕಾರ್ಯಕರ್ತರು. ಅವ್ರು ಏನು ಹೇಳ್ತಾರೆ ಇವತ್ತು ಕೇಳೋಣ ಬನ್ನಿ. ಸರ್, ಏನು ಇವತ್ತು 6ನೇ ದಿವಸ ಕಾಲಿಟ್ಟಿದ್ದೀರಾ?
ಎಲ್ಲ ಕಾರ್ಯಕರ್ತರಲ್ಲಿ ಮತ್ತು BJP ಮತ್ತು JDS ಕಾರ್ಯಕರ್ತರ ಹುಮ್ಮಸ್ಸಿದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವವರೆಗೂ ಪಾದಯಾತ್ರೆ ನಾವು ಬಿಡಂಗಿಲ್ಲ, ಹೋರಾಟನ ಬಿಡಂಗಿಲ್ಲ ಅಂತೇಳಿ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರೂ ಒಂದು ಒಕ್ಕೊರಲಿನ ಒಂದು ಸಂಘಟನೆಯಿಂದ ನಾವು ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ 6ನೇ ದಿವಸ ಆದರೂ ಸಹ ತಾವೆಲ್ಲ ನೋಡ್ತಾ ಇದ್ದೀರಿ, ಜನರಲ್ಲೆಲ್ಲ ಹುಮ್ಮಸ್ಸಿದೆ. ಅಂದರೆ ಇದು ಭ್ರಷ್ಟಾಚಾರ ಪೂರಾ ಮಿತಿ ಮೀರಿದೆ. ಒಂದು ಮುಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಅಕೌಂಟ್ಲಿಂದನೇ ಡೈರೆಕ್ಟಾಗಿ ಟ್ರಾನ್ಸಾಕ್ಷನ್ ಆದರೂ ಸಹ ಅವ್ರು ರಾಜೀನಾಮೆ ಕೊಡದೆ ಬಂಡತನ ತೋರಿಸ್ತಾ ಇದ್ದಾರೆ. ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿತು ಅಂತ ಹೇಳ್ತಿದ್ದಾರೆ.
ಏನು ಸಿದ್ದರಾಮಯ್ಯನ ಒಂಚೂರು ಮುಟ್ಟಕ್ಕಾಗಲ್ಲ ನೀವು ಅಂತ DK Shivakumar ಹೇಳ್ತಿದ್ದಾರೆ.
ಅಲ್ಲ, ಬಂಡತನ ತೋರಿಸ್ದಂಗೆ ಆಗ್ತದಂತ ನಾವು ಹೇಳ್ತಿದ್ದೀವಿ. ಯಾಕಂದರೆ ತಾವೆಲ್ಲ ನೋಡ್ತಾ ಇದ್ದೀರಿ, ಮಾಧ್ಯಮ ಮಿತ್ರರೆಲ್ಲ ತೋರಿಸ್ತಾ ಇದ್ದಾರೆ, ದಾಖಲಾತಿಗಳ ಸಮೇತ ತೋರಿಸಿದ್ರು ಸಹ ಇಲ್ಲ ಅಂತಂದ್ರೆ ನೀವು ಇದಕ್ಕೆ ಏನು ಬಂಡತನ ಅನ್ನೋದು ಬೇರೆ ಅನ್ನೋಕ್ಕಾಗಲ್ಲ ಸರ್.
ಏನು BJP ಮಾಡಿರೋವಂಥ ಭ್ರಷ್ಟಾಚಾರನ ಬಯಲ್ಗೆಳಿತೀವಿ ಅಂತ ಜನಾಂದೋಲನ ಮಾಡ್ತಿದ್ದಾರೆ.
ಅದಕ್ಕೆಲ್ಲ ಸರ್, ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷ ಆಯಿತು, ಇದುವರೆಗೆ ನಿದ್ದೆ ಮಾಡ್ತಾ ಇದ್ದಾರಾ? ಭ್ರಷ್ಟಾಚಾರ ಮೊದಲೇ ಗೊತ್ತಾಗ್ಲಿಲ್ವ ಅವರಿಗೆ? ಮೊದಲೇ ಮಾಡ್ಬೋದಾಗಿತ್ತಲ್ಲ. 1.5 ವರ್ಷ ಸುಮ್ ಕುಂತು ತಮ್ಮ ಹಗರಣ ಬಯಲಿಗೆ ಬಂದ ಏನೋ ನೆಪ ಮಾತ್ರ ಕೇಳಿಬಿಟ್ಟು ಸುಮ್ಮನೆ ಆರೋಪ ಮಾಡೋದಕ್ಕೆ ಜನ ಆಂದೋಲನ ಮಾಡ್ತಾರೆ. ಯಾವ ನೈತಿಕತೆಯಿಂದ ಜನ ಆಂದೋಲನ ಮಾಡ್ತಾ ಇದ್ದಾರೆ ಅವರು? ಈ ಜನ ಆಂದೋಲನ ಅಂದ್ರೆ ಏನು, ಅದರ ಅರ್ಥನೇ ಗೊತ್ತಿಲ್ಲ ಅವರಿಗೆ. ಸುಮ್ಮನೆ ಅವನು ಏನೋ ಏನೋ ಮಾಡ್ತಾ ಇದ್ದಾರೆ, ನಮ್ಮ ಒಂದು ಇದಕ್ಕೆ ಮೊಟಕುಗೊಳಿಸ್ಬೇಕನ್ನೋ ಒಂದು ಉದ್ದೇಶ, ದುರುದ್ದೇಶ ಇಟ್ಕೊಂಡು ಅವರು ಒಂದು ಜನ ಆಂದೋಲನ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು JDS ಮತ್ತು BJP ಕಾರ್ಯಕರ್ತರು, ನಾಯಕರು ಯಾರು ಬಗ್ಗಂಗಿಲ್ಲ. ನಮ್ಮ ವಿಜೇಂದ್ರ ಸರ್ ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ. ರಾಜೀನಾಮೆ ಈ ಸರ್ಕಾರ ತೊಲಗುವವರೆಗೂ ನಾವು ಬಿಡೋದಿಲ್ಲ.
ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ಇದು ಬೆಂಗಳೂರಿನಿಂದ Mysuru ಪಾದಯಾತ್ರೆ ಕಾರ್ಯಕ್ರಮ ಇವತ್ತು 6ನೇ ದಿನಕ್ಕೆ ಕಾಲಿಟ್ಟಿದೆ. ಭಾಳ ಯಶಸ್ವಿಯಾಗಿ ಆ ಪಾದಯಾತ್ರೆ ನಡೀತಾ ಇದೆ. ಬಹುಶಃ ನಿಮ್ಗೆ ಗೊತ್ತಿರಲಿ, ಈ ಪಾದಯಾತ್ರೆಯಲ್ಲಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷ ಎಲ್ಲ ಮುಖಂಡರು ಮತ್ತು ಜಾತಿ ಜನತಾ ದಳದ ಎಲ್ಲ ಮುಖಂಡರು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಪಾದಯಾತ್ರೆ ನೋಡಿದಾಗ ಏನು ಈ ದಾರಿ ಉದ್ದಕ್ಕೂ ಕೂಡ ಯಾರು ಗ್ರಾಮಸ್ಥರಿದ್ದಾರೆ, ಅನೇಕರಿದ್ದಾರೆ, ಏನೋ ಪಾದಯಾತ್ರೆ ನಡೀತಾ ಇದೆ, ಏನು ಹೇಳ್ತಾ ಇದ್ದಾರೆ, ಎಲ್ಲಿ ಸರ್ಕಾರ ಎಡವಿದೆ ಅನ್ನೋದ್ರ ಬಗ್ಗೆ ಬಹಳ ಮನವರಿಕೆ ಕೂಡ ಮಾಡಿಕೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಣ್ಣವರು ಯಾರು ಒಂದು DK Shivakumar ಅವರು ಸಿದ್ದರಾಮಣ್ಣವ್ರಿಗೆ ಯಾರಿಗೆ ಕುಸ್ತಿ ಹಿಡಿಯೋಕ್ಕಾಗಲ್ಲ, ಅವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ನಾವು ಯಾವ ಕುಸ್ತಿ ಹಿಡಿತಾ ಇಲ್ಲ, ಕಾನೂನು ಆಗಿರ್ತಕ್ಕಂಥ ಹೋರಾಟ ನಾವು ಮಾಡ್ತಾ ಇದ್ವಿ. ಪಕ್ಷದಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಾವೇನು ಆಗ್ರಹ ಮಾಡ್ತಾ ಇದ್ವಿ ಅಂತಂದ್ರೆ ತಾವು ರಾಜೀನಾಮೆ ಕೊಡಬೇಕು ಅಂತೇಳಿ. ಖಂಡಿತ ನನಗೆ ಭರವಸೆ ಇದೆ, ಬರ್ತಕ್ಕಂಥ 10ನೇ ತಾರೀಕಿಗೆ ಒಳಗಾಗಿ ಏನು 10ನೇ ತಾರೀಕಿಗೆ ನಮ್ಮ ಸಮಾವೇಶ ಕಾರ್ಯಕ್ರಮ ಮೈಸೂರಲ್ಲಿ ನಡೀತಾ ಇದೆ, ಅದರ ಪೂರ್ವದಲ್ಲಿಯೇ ಖಂಡಿತವಾಗಿ ಅವ್ರು ರಾಜೀನಾಮೆ ಕೊಡ್ತಾರೆ ಅಂತೇಳಿ ನನಗೆ ಅನಿಸುತ್ತೆ.